ಫಸ್ಟ್ ಆಫ್ ಆಲ್ ನಾನು ವಿಜಯ್ ಸರ್ಗೆ thanks ಹೇಳ್ತೀನಿ. ಯಾಕಂದರೆ ನನ್ನ ಅವರ ಭೇಟಿ ಹದಿಮೂರು ವರ್ಷದಿಂದಲೇ ಇತ್ತು. ನನ್ನ ಸಿನಿಮಾ ಆಫ್ಟರ್ ಸಾರಥಿ ಆದ ನಂತರ, ಬ್ಲಾಕ್ ಬಸ್ಟರ್ ಹಿಟ್ಟಾದ ನಂತರ ವಿಜಯ್ ಸರ್ ಜೊತೆಯಲ್ಲಿ ಮಾಡಿ, ಯಾಕಂದರೆ ಅವರ ಒಂದು ಪರ್ಫಾರ್ಮೆನ್ಸು, ಆ್ಯಕ್ಟಿಂಗ್ ನೋಡಿ ನನಗೆ ತುಂಬ ಖುಷಿ ಆಯಿತು. ಮಾಡಬೇಕು ಅಂತ ಹೋಗಿದ್ರಿ, ಕಾರಣಾಂತರದಿಂದ ಅದು ಆಗಲಿಲ್ಲ. ಈ ಹನ್ನೆರಡು ವರ್ಷದಿಂದಲೇ ನಾವು ಅವರು ನಾವು ಕಾಂಬಿನೇಷನ್ ಒಂದು ಸಿನಿಮಾ ಮಾಡಬೇಕಿತ್ತು, ಆಗಲಿಲ್ಲ. ಅದಾದ ನಂತರ ಸುಮಾರು ಎರಡು ಮೂರು ಇಬ್ಬರು ಮೂವರ ಜೊತೆಲಿ ಮಾಡಬೇಕಿತ್ತು, ಮುರಳಿ ಸರ್ ಜೊತೆಲೂ ಮಾಡಬೇಕಿತ್ತು, ಅದು ಆಗಲಿಲ್ಲ. ಆಮೇಲೆ ಸುಮಾರು ಜನ ಎಷ್ಟೋ ಜನ ಕತೆಗಳು ಹೇಳ್ಕೊಂಬಂದ್ರು, ಡೈರೆಕ್ಟರ್ಗಳು ಹಂಗೆ ಮಾಡ್ತೀವಿ ಹಿಂಗೆ ಸರ್ ಹಾಗೆ ಸರ್ ಅಂತ. ಬಟ್ ಕಂಟೆಂಟಲ್ಲಿ ಅಂತ ಹೇಳ್ಕೊಳಂತ ಒಂದು ಇದ್ದಿದ್ದು ಸಿಗ್ತಿರಲಿಲ್ಲ ನಮ್ಗೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಕಳೆದ ಒಂದು ತಿಂಗಳಿಂದೆ ನಮ್ಮ ಊರು ಲಕ್ಷ್ಮೀಕಾಂತ್ ಅಂತ ನಮ್ಮ ಹುಡುಗ, ಅಣ್ಣ ಹಿಂಗೆ ಜಡೇಶ್ ಸರ್ ಅಂತ ಹೇಳಿ ಕಾಟೇರ ಸ್ಟೋರಿ ಬರ್ದಿರೋಂಥ ರೈಟ್ ಇದ್ದಾರೆ, ತುಂಬ ಹಂಬಲ್ ವ್ಯಕ್ತಿ, ನೋಡಿ ಅಣ್ಣ ಕಳಿಸ್ಕೊಡ್ತೀನಿ ನೋಡಿ ಅಂತ ನಮ್ಮ ಲಕ್ಷ್ಮೀಕಾಂತ್ ಅಂತ ನಮ್ಮೂರು ಹುಡುಗ, ನನ್ನ ಆತ್ಮೀಯ ಕಳಿಸ್ಕೊಟ್ಟ. ಬಂದಾಗ ಅವ್ರನ್ನ ನೋಡಿದಾಗ ನಾನು ಅವ್ರ ಡೈರೆಕ್ಟರ್ ಅನ್ನೋ ಥರ ಭಾವನೆಯಲ್ಲಿ, ಯಾಕಂದ್ರೆ ನಾನು ಕಾಟೇರ ಸಿನಿಮಾದಲ್ಲಿ ಅವರನ್ನ ಎಲ್ಲೋ ಒಂದು ಹಿಂದೆ ಇದ್ರು. ಆ ಒಂದು ಸಂದರ್ಭದಲ್ಲಿ ದರ್ಶನ್ ಅವ್ರು ಇರ್ಬೋದು, ರಾಕ್ಲೈನ್ ಅವ್ರು ಇರ್ಬೋದು, ಎಲ್ಲರ ಬಗ್ಗೆ ಹೊಗಳ್ತಾ ಇದ್ದಾಗ ಸ್ವಾಮಿ ಇದಕ್ಕೆಲ್ಲ ಇನ್ನೊಬ್ರು ಇದ್ದಾರೆ ಮೇನ್ ಸೂತ್ರಧಾರರು, ಇವರಿಂದಲೇ ಈ ಸಿನಿಮಾ ಅಂತ ಹೇಳಿ ಕರೆದಾಗ ನೋಡಿದಾಗ ನನಗೆ ತುಂಬಾ ಖುಷಿ ಆಗೋಯ್ತು. ಬಂದು ಹೇಳಿದಿಷ್ಟೇ, ಸರ್ ಸುಮಾರು ವರ್ಷದಿಂದ ಒಂದೂವರೆ ವರ್ಷದಿಂದ ಇದ್ರ ಬಗ್ಗೆ ನಾನು ಮಾಡಬೇಕು ಅಂತ ಹೇಳಿ ಹಗಲು ರಾತ್ರಿ ನಾನು ವರ್ಕ್ ಮಾಡಿದ್ದೀನಿ ಸರ್. ನಮಗೆ ಪ್ರೊಡ್ಯೂಸರ್ ಇದ್ರು ಅಲ್ರೇ, ಅವರೇನೆ ಎಲ್ಲ, ಜಗದೀಶ್ ಸರ್ ಅವರು, ಹೀರೋಯಿನ್ ಇರ್ಬೋದು, ಹೀರೋ ಸರ್ ಇರ್ಬೋದು, ಎಲ್ಲರನ್ನು ಕಾಂಬಿನೇಷನ್ ಸೆಟ್ ಮಾಡ್ಕೊಂಡು ಸಿನಿಮಾ ಮಾಡಬೇಕು ಅಂತ ಇದ್ರು. ಅವ್ರದ್ದು ಈಗಾಗಲೇ ಮುಗಿ ಒಂದು ಭೀಮಾ ತಮ್ಗೆಲ್ರಿಗೂ ಗೊತ್ತಿದೆ, ಕೊನೆ ಕೊನೆದೇನೇನು ರಿಲೀಸ್ ಡೇಟಲ್ಲಿದೆ, ಅದು ಮುಗಿದ ನಂತರ ಮಾಡಬೇಕು ಅಂತ ಹೇಳಿ ಲೇಟ್ ಆಗುತ್ತೆ ಅಂತ ಹೇಳಿದಕ್ಕೋಸ್ಕರ ಜಡೇಶ್ ಸರ್ ಹೇಳಿದ್ರಂತೆ, ನೀವು ಯಾರನ್ನಾದ್ರೂ ಒಳ್ಳೆ ಪ್ರೊಡ್ಯೂಸರ್ ನೋಡಿಬಿಟ್ಟು ನೀವು ಮಾಡ್ಕೊಳ್ಳಿ, ಪರವಾಗಿಲ್ಲ, ನಂದೇನು ಅಭ್ಯಂತರ ಇಲ್ಲ ಅಂತ. ಆಗ ನನಗೆ ಜಡೇಶ್ ಸರ್ ಅವ್ರು ಬಂದು ಕೇಳಿದ್ರು. ಅವಾಗ ನಾನು ಯಾರ್ದು ಅಂತ ಹೇಳ್ತಿದ್ದಂಗೆ ವಿಜಯ್ ಸರ್ ಅಂತಿದ್ದಂಗೆ ನಮ್ಮ ಅವರು, ಯಾಕಂದರೆ ಅವ್ರ ಮನೆಗೆ ಹೋದಂಥ ಸಂದರ್ಭದಲ್ಲಿ ಊಟ ತರಿಸ್ಬಿಟ್ಟು ಹೇಳ್ಬಾರ್ದು ಅದನ್ನು, ಅಷ್ಟು ಒಂದು ಇದ್ರಾಗ ನೋಡ್ಕೊಂಡು ಕಳಿಸಿದ್ರು ನನಗೆ. ಸರ್ ನಂದು ಋಣ ಇದೆ ಸರ್, ಯಾವತ್ತೋ ಮಾಡ್ಬೇಕಾಯ್ತು ಅವರು ನಾನು ನಮ್ಮ ಬ್ಯಾನರಲ್ಲೇ ಅಂತ ಹೇಳಿ ಹೇಳಿದೆ. ವಿಜಯ್ ಸರ್ಗೆ ಹೋಗಿ ಹೇಳಿದ್ರಂತೆ, ತುಂಬ ಖುಷಿ ಪಟ್ರು ಅವರನ್ನು, ನನಗೂ ತುಂಬ ಇಷ್ಟ ಆಯಿತು. ಇದು ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಆತನ ಒಬ್ಬ ನಿರ್ದೇಶಕ ಹೇಗಿರಬೇಕು ಅಂದರೆ, ಒಬ್ಬ ಪ್ರೊಡ್ಯೂಸರ್ನ ನಾನು ಸುಮಾರು ಕತೆಗಳು ಕೇಳಿದೆ, ತಮ್ಗೆಲ್ಲರಿಗೂ ಗೊತ್ತಿರಬೇಕು, ಬ್ಲಾಕ್ ಬಸ್ಟರ್ ಇಟ್ಕೊಟ್ಬಿಟ್ಟು ದುಡ್ಡು ತಗೊಂಡು ಹೋಗ್ಬಿಟ್ಟ ಇಂಡಸ್ಟ್ರಿಗೆ ಆಕಸ್ಮಿಕವಾಗಿ ಬಂದಿದ್ದು ಅದನ್ನು, ಇದನ್ನು ನನಗೆ ಬೇರೆ ಆಕಸ್ಮಿಕವಾಗಿ ಬಂದಿರೋದು. ಒಳ್ಳೇದಾಗುತ್ತೆ, ತುಂಬ ಚೆನ್ನಾಗಿದೆ. ನನಗೆ ಸಿನಿಮಾ ಬಗ್ಗೆ ನನಗಿನ್ನ ಜಾಸ್ತಿ ನನ್ನ ಮಗಾರು ಅವರು ಕುತ್ಕೊಂಡು ಮಾತಾಡಿದ್ದಾರೆ.
ಒಳ್ಳೇದಾಗಲಿ, ನಿಮ್ಮೆಲ್ಲರ ಸಹಕಾರ ಇರಲಿ. ನಾವು ಈಗ ಸಾರಥಿ ಫಿಲಿಮ್ಸ್ ಅಂತ ಏನೇ ಏನು ನಮ್ಮ ಹರ್ಷೇಶ್ವರಿ ಸಿನಿ ಪ್ರೊಡಕ್ಷನ್ ಅಡಿಯಲ್ಲಿ ಸಾರಥಿ ಫಿಲಿಮ್ಸ್ ಅಂತ ಒಂದು ಫ್ಯಾಕ್ಟ್ರಿ, ಫಿಲಿಮ್ ಫ್ಯಾಕ್ಟ್ರಿ ಥರ ಮಾಡಿಕೊಂಡು ವರ್ಷಕ್ಕೆ ಒಂದೊಂದು ಸಿನಿಮಾ ಮಾಡಲೇಬೇಕು ಅಂತೇಳಿ ಇಬ್ಬರು ತೀರ್ಮಾನ ಮಾಡಿಕೊಂಡು ಈಗ ಇಳಿದಿದ್ದೀವಿ ಸರ್. ದಯವಿಟ್ಟು ತಮ್ಮೆಲ್ರಿಗೂ ಮತ್ತೊಮ್ಮೆ ಹೇಳ್ತೀನಿ, ತಮ್ಮೆಲ್ಲರೂ ಸಹಕಾರ ಕೊಡಬೇಕು. ಈಗ ನಮ್ಮ ಮಾಸ್ತಿ ಅವ್ರ ಬಗ್ಗೆ ತಮ್ಗೆಲ್ರಿಗೂ ಗೊತ್ತಿದೆ, ಅವ್ರು ಯಾವ ಥರ ಪಂಚಿಂಗ್ ಡೈಲಾಗ್ ಕೊಡ್ತಾರೆ, ಒಂಥರ ಅವರ ಬರಹದಲ್ಲೇ ಇರ್ತದೆ. ಅದೇ ರೀತಿ ನಮ್ಮ ಸ್ವಾಮಿ ಅವರು, ಕ್ಯಾಮ್ರಾಮ್ಯಾನ್ ಅವರು, ನಮ್ಮ ಮ್ಯಾನೇಜರ್ ನರಸಿಂಹ ಅವರು, ಆಮೇಲೆ ರಿತನ್ಯ ವಿಜಯ್. ಇವಾಗ ಇವತ್ತು ಯಾರೋ ಒಬ್ಬ ಹೀರೋ ತನ್ನ ಮಗಳನ್ನ ಏನೇ ಆಗಿರಲಿ ಮೊದಲಿಗೆ ಅವರು ನಾಯಕ ನಟನೆ ಮಾಡಬೇಕು ಅಂತ ಹೇಳಿ ಇದು ಮಾಡ್ತಾರೆ. ಯಾಕಂದ್ರೆ ಅವ್ರು ಹೀರೋ ಆಗಿ ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ಎಷ್ಟು ಕಷ್ಟದಿಂದ ಮೇಲೆ ಬಂದರು ಅದು ಅವ್ರಿಗೆ ಗೊತ್ತಿದೆ. ಏಕ್ದಮ್ ನಾನು ಹೀರೋಯಿನ್ ಮಾಡೋದಕ್ಕಿಂತ ನನ್ನ ಮಗಳು ಪರ್ಫಾರ್ಮೆನ್ಸ್ ನೋಡ್ಲಿ, ಅವ್ರ ಡೆಡಿಕೇಶನ್ ನೋಡಿ ಜನ ತೀರ್ಮಾನ ಮಾಡಲಿ, ಪ್ರೊಡ್ಯೂಸರ್ ಅವರಾಗ ಅವ್ರು ಬಂದು ಕೇಳಬೇಕು, ನಾವು ಕೇಳಬಾರ್ದು. ನಾವು ಮಟ್ಟಕ್ಕೆ ರಿತನ್ಯ ವಿಜಯನವರ ಈ ಒಂದು ಪಾತ್ರಕ್ಕೆ ಶುರು ಮಾಡ್ತಾರೆ. ಎಲ್ಲರೂ ಶಶಿ ಒಳ್ಳೆ ಪರ್ಫಾರ್ಮರ್, ಅವ್ರನ್ನ ನಾಯಕ ನಟನಾಗಿ ಇನ್ನೊಬ್ಬ ಇದಕ್ಕೆ ಹಾಕೊಂತೀನಿ ಸರ್ ಅಂತ ಹೇಳಿದ್ರು. ಈಗ ಅವರು ಇದ್ದಾರೆ. ಈಗ ನನ್ನ ಮಗ ಇನ್ನು ಮುಂದೆ every man success behind there is women ಅಂತಾರೆ. ಅದೇ ರೀತಿ ನನ್ನ ಹಿಂದೆ ಯಾವಾಗಲೂ ಸದಾ ನನ್ನ ಬೆನ್ನಿನ ಹಿಂದೆ ನನ್ನ ಮಗ ಇರ್ತಾನೆ, ಅವನಿಗೂ thanks ಹೇಳ್ತೀನಿ. ಇನ್ನು ತಮ್ಮನ್ನು ಉದ್ದೇಶಿಸಿ ವಿಜಯ್ ಅವರು ಮಾತಾಡ್ತಾರೆ. ವಿಜಯ್ ಸರ್.